ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ನಡೆಯುತ್ತಿರುವ ಆಸ್ಟ್ರೇಲಿಯನ್ ಓಪನ್ BWF super five hundred badminton ಟೂರ್ನಿಯಲ್ಲಿ ಭಾರತದ ಎಚ್ಎಸ್ ಪ್ರಣಯ್ ಬ್ರೆಜಿಲ್ನ ವಿಶ್ವದ ನಲವತ್ತೊಂಬತ್ತನೇ ಶ್ರೇಯಾಂಕಿತ ಯಗೋರ್ ಕೊಯ್ಲೋ ವಿರುದ್ಧ ಗೆಲುವು ದಾಖಲಿಸಿದ್ದಾರೆ. ನಿನ್ನೆ ನಡೆದ ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ಪ್ರಣಯ್ ಇಪ್ಪತ್ತೊಂದು ಹತ್ತು, ಇಪ್ಪತ್ಮೂರು ಇಪ್ಪತ್ತೊಂದು ಅಂಕಗಳ ಅಂತರದಲ್ಲಿ ಜಯಗಳಿಸಿ ಎರಡನೇ ಸುತ್ತಿಗೆ ಪ್ರವೇಶ ಪಡೆದರು. ಮತ್ತೋರ್ವ ಭಾರತೀಯ ಪಟು ಕಿರಣ್ ಜಾರ್ಜ್ ಕೆನಡಾದ ಕ್ಸಿಯಾಓಡಾಂಗ್ ಶೆಂಗ್ ವಿರುದ್ಧ ಇಪ್ಪತ್ತೊಂದು ಹದಿನೇಳು, ಇಪ್ಪತ್ತೊಂದು ಹತ್ತು ಅಂಕಗಳ ಅಂತರದಲ್ಲಿ ಗೆಲುವು ದಾಖಲಿಸಿ ಎರಡನೇ ಸುತ್ತಿನಲ್ಲಿ ಏಳನೇ ಶ್ರೇಯಾಂಕಿತ ಜಪಾನ್ನ ಕೆಂಟಾ ನಿಶಿಮೊತೊ ವಿರುದ್ಧ ಸೆಣಸಲಿದ್ದಾರೆ. ಮಹಿಳೆಯರ ಸಿಂಗಲ್ಸ್ ವಿಭಾಗದಲ್ಲಿ ಎಂಟನೇ ಶ್ರೇಯಾಂಕಿತ ಆಕರ್ಷಿ ಕಶ್ಯಪ್ ಉಕ್ರೇನ್ನ ಪೊಲಿನಾ ಬಹ್ರೋವಾ ವಿರುದ್ಧ ಇಪ್ಪತ್ತೊಂದು ಹದಿನಾಲ್ಕು, ಇಪ್ಪತ್ತೊಂದು ಹನ್ನೊಂದು ಅಂಕಗಳ ಅಂತರದಲ್ಲಿ ಗೆಲುವು ದಾಖಲಿಸಿದ್ದು, ಮತ್ತೊಂದು ಪಂದ್ಯದಲ್ಲಿ ಮಾಲ್ವಿಕಾ ಬನ್ಸೋಡ್ ಭಾರತದವರೇ ಆದ ಕೆಯೂರಾ ಮುಪಾತಿ ವಿರುದ್ಧ ಜಯ ಸಾಧಿಸಿದರು. ಮತ್ತೋರ್ವ ಭಾರತೀಯ ಪಟು ಅನುಪಮಾ ಉಪಾಧ್ಯಾಯ ಮಲೇಷ್ಯಾದ ವೊಂಗ್ಲಿನ್ ಚಾಂಗ್ ವಿರುದ್ಧ ಇಪ್ಪತ್ತೊಂದು ಹದಿನಾಲ್ಕು, ಇಪ್ಪತ್ಮೂರು ಇಪ್ಪತ್ತೊಂದು ಅಂಕಗಳ ಅಂತರದಲ್ಲಿ ಜಯಶಾಲಿಯಾದರು. ಮಿಶ್ರ ಡಬಲ್ಸ್ ವಿಭಾಗದಲ್ಲಿ ಬಿ ಸುಮಿತ್ ರೆಡ್ಡಿ ಮತ್ತು ಎನ್ ಸಿಕ್ಕಿ ರೆಡ್ಡಿ ಜೋಡಿ ಮಲೇಷ್ಯಾದ ವೊಂಗ್ ಟಿಂಗ್ ಸಿ ಮತ್ತು ಲಿಮ್ ಚಿಯು ಸಿನ್ ವಿರುದ್ಧ ಗೆಲುವು ದಾಖಲಿಸಿದರು.